ಹೇಳ್ಬೇಕಂತಂದ್ರೆ ಏನು ಬೀದರ್ ತಾಲೂಕಿನ ಯದಲಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕುತ್ತಾಬಾದ್ ಗ್ರಾಮದಲ್ಲಿ ಸಿ ಸಿ ಚರಂಡಿ ನಾಲಿ ನೀರು ತುಂಬಿ ಹರಿದು ಆ ಕೊಳಚೆ ನೀರು ಏನಪ್ಪ ಅಂತಂದ್ರೆ doctor B R Ambedkar circle ಹತ್ತಿರ ಬಂದು ಸೇರ್ತಾ ಇದೆ. ಅಲ್ಲಿ ಓಡಾಡಲು ವಿದ್ಯಾರ್ಥಿಗಳಿಗೆ ಮತ್ತು ವಯಸ್ಸಾದವರಿಗೆ, ಅಕ್ಕಪಕ್ಕದ ಮನೆಯವರಿಗೆ ಭಾಳಷ್ಟು ನೋವು ಆಗ್ತಾಯಿದೆ, ಕಷ್ಟ ಆಗ್ತಾಯಿದೆ ಅವರಿಗೆ. ಈಗಾಗಲೇ ಅನೇಕ ಕಾಯಿಲೆಗಳು ಬಂದು ಜನರು ನರಳಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ನಾವು ಅನೇಕ ಬಾರಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಏನಪ್ಪ ಅಂದ್ರೆ ಫೋನ್ ದೂರವಾಣಿ ಮುಖಾಂತರ ಹಲವು ಬಾರಿ ಕರೆ ಮಾಡಿ ವಿಷಯ ತಿಳಿಸಿದಾಗ ನಾಲ್ಕು ತಿಂಗಳಿಂದ ಯಾವುದೇ ರೀತಿಯಾದಂಥ ಆ ಕೆಲಸವನ್ನು ಕೈಗೊಂಡಿಲ್ಲ. ಹಾಗೆ ಉಳಿದಿರೋದ್ರಿಂದ ಅಲ್ಲಿ ವಿದ್ಯಾರ್ಥಿಗಳು ಓಡಾಡೋದು, ಶಾಲೆಗೆ ಬರಬೇಕಂತ ಸಂದರ್ಭದಲ್ಲಿ ಕಾಲು ಜಾರಿ ಬಿದ್ದು ಅನೇಕ ಗಾಯಗಳನ್ನು ಮಾಡ್ಕೊತಾ ಇದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬಂದು ಅದನ್ನು ಪರಿಶೀಲನೆ ಮಾಡಿ ಆ ನಾಲಿ ಏನು ಕೊಳಚೆ ನೀರಿದೆ ಅದು ಸಂಪೂರ್ಣವಾಗಿ ತೆಗೆಸಿ ಅಲ್ಲಿನ ಜನರಿಗೆ ಓಡಾಡಲು ಸುರಕ್ಷಿತವಾದಂಥ ದಾರಿ ಮಾಡಿಕೊಡ್ಬೇಕು. ಮತ್ತು ಅಂಬೇಡ್ಕರ್ ಸರ್ಕಲ್ದಿಂದ ಏನು ಅದು ನಾಲಿ ನೀರು ಹರಿತಾ ಇದೆ, ಆ ನಾಲಿ ಡ್ರೈನ್ ಸಂಪೂರ್ಣವಾಗಿ ಅದು ಕಾಮಗಾರಿ ಚಾಲನೆ ಮಾಡಿ ಅದಕ್ಕೊಂದು ಒಳ್ಳೆ ಕಾರ್ಯರೂಪಕ್ಕೆ ತರಬೇಕಂಥೇಳಿ ಈ ಮಾಧ್ಯಮದ ಮುಖಾಂತರ ಮೇಲಧಿಕಾರಿಗಳಿಗೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾನು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತೇನೆ. ಭಗತ್ ಸಿಂಧೆ, ಸ್ಥಳ ಗ್ರಾಮದ ಸ್ಥಳೀಯರು, ಕುತ್ತಾಬಾದ್.